ಆಕಳ ಮಜ್ಜಿಗೆ ನಿಮ್ಗೆ ಹೇಳ್ತೀನಿ, ದಿನ ಕುಡಿದ್ರೆ ಅಂದ್ರೆ ನಿಮ್ಗೆ ಯಾವ ಹೊಟ್ಟೆ ರೋಗ ಬರುದಿಲ್ಲ. ಇವು ಹೊಟ್ಟಿ ಸಂಬಂಧದಾಗ ನಿಮ್ಗೇನ್ರ ಹೊಟ್ಟೆ ಕಡಿದಾಗ್ಲಿ, ಅಪಚನ ಆಗೋದಾಗ್ಲಿ, ಧೇಕರಿಕೆ ಬರುವುದಾಗ್ಲಿ, ಆಸಿಡಿಟಿ ಆಗೋದಾಗ್ಲಿ ಎಂದೂ ಇಲ್ರಿ. ಮೂತ್ರೆ ಹರಳಾಗೋದಿಲ್ಲ, ಏನೂ ಆಗೋದಿಲ್ಲ. ದಿನ ಮಜ್ಜಿಗೆ ಕುಡ್ಕೊಂತಿದ್ರು. ಆಕಳ ಮಜ್ಜಿಗೆ ಇರ್ಬೇಕು, ಜವಾರಿ ಆಕಳ. ಜರ್ಸಿ ಕುಡ್ದಿರ್ ಮತ್ತ ಎಲ್ಲ ಕೆಟ್ಟವಾದಿತ್ತು ಇದು. ಜವಾರಿ ಆಕಳ ಮಜ್ಜಿಗೆ ಕುಡಿಬೇಕು. ಜವಾರಿ ಆಕಳ ಮಜ್ಜಿಗೆ ಕುಡಿದ್ರೆ ಅಂತಂದ್ರ ಎಲ್ಲ ಶರೀರ ದಷ್ಟಪುಷ್ಟ ಇರ್ತದೆ. ನಮ್ಮಲ್ಲೊಬ್ಬ 116 ವರ್ಷದ ಮುದುಕನ್ ಸತ್ಕಾರ ಮಾಡಿದ್ನೆ ಮೊನ್ನೆ. ಅವ್ನ್ ಕೇಳಿದೆ, 7 ವರ್ಷ ಕಲ್ಲು ಹೊಡಿತಿದ್ದ, ಬರೇ ಗುಂಡು ಹೊಲ್ದಾನ ಗುಂಡುಗಲ್ಲುಗಳು ಒಡೆದು ಕೊಡ್ತಿದ್ ಮಂದಿಗೆ. ಏನ್ ಉಣ್ತಿ ಅಂತ ಕೇಳಿದೆ. ಮಜ್ಜಿಗೆ ರೊಟ್ಟಿ ಬಿಟ್ರೆ ಮತ್ತೊಂದ್ರ ಮುಖ ನೋಡಿಲ್ಲ ನಾ ಇವತ್ತಿಂತ ನಾನು. ಗೋಬಿ ಮಂಚೂರಿಯನ್ ನಾವು ಪಾಯ್ಖಾನ್ಯಾಗ ಹಾಕ್ತೀನಂದವ ಅಂತವ. ಗೋಬಿ ಮಂಚೂರಿ ಕಂಡತಂದ್ರ ಅದನ್ನ ಪೈಖಾನ್ಯಾಗ ಹೋಗಿ ತಿನ್ನ, ಮನುಷ್ಯರ್ ತಿನ್ನೋದಲ್ಲ ಅದು, ಹುಳುಗಳು ತಿನ್ನೋದು ಅಂದ. ಮತ್ ನಮ್ ಕಡೆ ಮನುಷ್ಯರ್ ತಿಂತಾರಲ್ಲ, ಅವು ಮನುಷ್ಯರಲ್ಲ ಹೇಳ್ರಿ, ಹುಳುಗಳು ಬದುಕಾಕತ್ತಾವ ನಿಮ್ ಕಡೆ ಅನ್ನೋ ಮುತ್ತೆ. ನಾ ಅಂದದ್ದಲ್ಲಪ್ಪ, ಅವ್ ಮುತ್ತೆ ಹೇಳಿದ್ದ ಹೇಳಕತ್ತೀನಿ. ಮನ್ಯಾಗ ಮಾಡಿ ತಿನ್ನಕತ್ತಾವು ಅಂತ ನಾ ಅಂದೆ. ಅವು ಮನ್ಯಾಗೆಲ್ಲ ಹುಳನ ತುಂಬ್ಯಾವಳ್ರಿ ಈಗ ಅಂತ. ನೀವೇನ್ ತಿಳ್ಕೊಳ್ತೀರಿ ತಿಳ್ಕೊರಿ, ಚಲೋನಾರ ತಿಳ್ಕೊರಿ, ಕೆಟ್ಟ ತಿಳ್ಕೊರಿ. ಮನುಷ್ಯರ್ ತಿನ್ನೋದು ಅದು ಅಲ್ಲ, ಮನುಷ್ಯರ್ ತಿಂತಿದ್ರು. ಮಜ್ಜಿಗೆ ರೊಟ್ಟಿ ಉಣ್ಬೇಕ್ರಿ. ಇವಂತವು ನನ್ನ ಸೊಂಟ ನನ್ನ ಉಸಕತ್ತೈತಿ, ಮೊಳಕಾಲ್ನ ಬ್ಯಾನ್ಯಾಗ್ಯಾವು. ಅವ್ಯಾಕೆ ಬ್ಯಾನ್ಯಾಕಪ್ಪ ಮೊಳಕಾಲ್? ದಿನ ಮಜ್ಜಿಗೆ ಕುಡಿದ್ರಿ ಅಂತಂದ್ರ ಕ್ಯಾಲ್ಸಿಯಂ ಸಿಗ್ತೈತಿ. ಕ್ಯಾಲ್ಸಿಯಂ ಬಂತಂತಂದ್ರ ಎಲು ಎಲ್ಲ ಗಟ್ಟಿಮುಟ್ಟಾಕಾವು. ಎಲು ಗಟ್ಟಿಮುಟ್ಟಾದು ಅಂತಂದ್ರ ಮೈಯೊಳಗ ರಕ್ತ ಚಲೋ ತಯಾರಾಕೈತಿ. ಎಲು ರಕ್ತ ತಯಾರು ಮಾಡ್ತಾವ. ಯಾಕೆ ಮೆತ್ತಗಾಕೀರ್ ಹೇಳ್ರಿ ನೋಡು. ಮಜ್ಜಿಗೆ ಕುಡಿಬೇಕು. ತಕ್ರಂ ಶಕ್ರಸ್ಯ ದುರ್ಲಭಂ. ಮಜ್ಜಿಗೆ ಇಂದ್ರನಿಗೆ ಸಹಿತ ಸಿಗುದು ಬಹಳ ಕಷ್ಟದ ಕೆಲಸ ಇತ್ತಂತ. ಮೊದಲು ನಮ್ಮ ಮನೆಗೊಳಗ ಮಜ್ಜಿಗೆ ಮಾಡಿ ಗಗ್ಗರಗಟ್ಟಿಗೆ ತಮ್ಮ ಮನೆಯವ್ರು ಉಂಡು ಉಳ್ದದ್ದನ್ನು ತುಂಬ್ಕೊಂಡು ಹೋಗ್ಲಿ ಅಂತ ಗಗ್ಗರಗಟ್ಟಿಗೆ ಇಡ್ತಿದ್ರು. ತಂಬಿಗಟ್ಲೆ ತುಂಬ್ಕೊಂಡು ಹೋಗ್ಯತ್ ಮಂದಿ. ಇದು ಪದ್ಧತಿ ಇತ್ತು ನಮ್ಮಲ್ಲಿ. ಮಜ್ಜಿಗೆ ಯಾರು ಯಾರ ಹಾಲು ಕೇಳಾಕ್ ಬಂದ್ರೆ ತಂಬಿಗಟ್ಲೆ ಕೊಡ್ತಿದ್ರು. ಮುದುಕ್ ನನ್ಗೂ ಊಟಕ್ಕೆ ಕೂತಿದ್ದ. 4 ರೊಟ್ಟಿ, ಗೋಧಿ ರೊಟ್ಟಿ, ಕೈ ರೊಟ್ಟಿ ಮುರಿದು ಹಾಕಿದ ಹಿಂಗ. ಒಂದು ಗ್ಲಾಸ್ ತುಪ್ಪ ಅದ್ರಾಗ ಸುರಿದ. ನಾ ಅಂದೆ, ಇದೇನು ಉಂಡೆ ಮಾಡಿ ಮೊಮ್ಮಕ್ಕಳಿಗೆ ತಿನ್ನಿಸ್ತಾನಂತ ನಾ ಅಂದೆ. ಅಜ್ಜನ ಹೊಡೆದ.
ಅಲ್ಲೋ ಅಜ್ಜಿಗಿದು ಒಂದು ಗ್ಲಾಸ್ ತುಪ್ಪ ಪಚ ಒಂದಲ್ರಿ, ಈ ಮುಂಜಾನೆ ಬೇಕಾಕತಿ, ಸಂಜೆಗೂ ಇಟ್ಟ ಬೇಕಾಕತಿ ಅವಂಗ. 96 ವರ್ಷ ದನಗಳ ಹಿಂದೆ ಹೋಗ್ತಿದ್ದ, ಆಕಳುಗಳ ಹಿಂದ ಹೊಲ್ದಾಗ ಹೋಗ್ತಿದ್ದ, ಮನ್ಯಾನ ಕೆಲಸ ಎಲ್ಲ ಮಾಡ್ತಿದ್ದ. ಇವು ನಮ್ಮ 30 ಆಗ್ಯಾವು, 35 ಆಗ್ಯಾವು, ಹಾರ್ಟ್ ಅಟ್ಯಾಕ ಬಂದಾವು, ಕ್ಯಾನ್ಸರ್ ಆಗ್ಯಾವು. ಹಿಂಗ್ಯಾಕ ಆಗ್ಯಾವ ಅಂತಂದ್ರೆ ಇವೆಲ್ಲ ಗುಟ್ಕಾ ತಿಂದು ಪಾನಿಪುರಿ ಪಾನಿಪುರಿ ತಿಂತಾವ. ಆ ಪಾನಿಪುರಿ ಹೆಂಗ ಆಕಾವು? ಪಾನಿಪುರಿ ತಿಂದು ಪಾನಿಪುರಿ ಹೆಂಗ ಆಗಾಕತ್ತಾವ? ಇಷ್ಟಿಷ್ಟ ಇರ್ತಾವ ಗುಂಡ್ ಗುಂಡ್ಕ, ಒಂದ್ ಪದರ್ ತೆಗೆದು ಒಳಗ್ ನೀರ್ ತುಂಬುದು, ಹಾಕೊಳ್ಳೋದು ಬಾಯ. ಏ ಪಾನಿಪುರಿಗಳೇ, ಕುರಿ ವೇಷ್ ನಿಮ್ಕಿತ ಕುರಿ ಮುಂದಿಟ್ಟು ನೋಡ್ರಿ ತಿಂತಾವನ ಪಾನಿಪುರಿ. ಅಂದ ಅತ್ಯಂತ ಕಡಿಮೆ ಬುದ್ಧಿದ್ದಂತ ಪ್ರಾಣಿ ಅಂದ್ರೆ ಕುರಿ. ಕುರಿ ಮುಂದ್ ಪಾನಿಪುರಿ ಇಡ್ರಿ ತಿಂತೈತ ನೋಡ್ರಿ, ಅದು ಅಂತೈತಿ ತಲೆ ಕೆಟ್ಟೈತಿ ಮನುಷ್ಯರಿಗೆ. ತಿನ್ನೋ ಪದಾರ್ಥ ಅಲ್ಲ ಕುರಿ ಅಂತೈತಿ. ಎಮ್ಮಿ ಕೆಟ್ಟ ಮಂದ ಬುದ್ಧಿ ಪ್ರಾಣಿ. ಒಯ್ದು ತಂಬಾಕದ ಹೊಲ್ದಾಗ ಬಿಟ್ಟಿವ್ ಮೊನ್ನೆ, ತಿಂತೈತ ನೋಡೋನ್ ಬರ್ರಿ ಅಂತ. ತುಂಬಿದ ಹೊಲ್ದಾಗ್ರಿ, ನಮ್ ಕಡೆ ತಂಬಾಕು ಬೆಳಿತಾರ. ತುಂಬಿದ ಹೊಲ್ದಾಗ, ಹಸಿರು ಹೊಲ್ದಾಗ, ತಂಬಾಕದ ಹೊಲ್ದಾಗ ಎಮ್ಮೆ ಬಿಟ್ರು. ಎಮ್ಮೆ ಹಸಿರು ಕಂಡಲ್ಲಿ ಬಾಯಿ ಹಾಕು ಎಮ್ಮೆ ಒಂದಿಷ್ಟು ವಾಸನೆ ಸಹಿತ ನೋಡ್ಲಿಲ್ಲ. ನಾ ಎಮ್ಮಿ ಕೇಳಿದೆ, ಹಸಿರೈ ತಿನ್ನಕ ಒಲ್ಲಿ ಅಂತಂದೆ, ತಂಬಾಕೈತದು ಅಂತ. ಮತ್ತೆ ಯಾಕೆ ತಿನ್ನಂಗಿಲ್ಲ? ಅದು ತಿನ್ನೋ ಪದಾರ್ಥ ಅಲ್ಲದು ಅಂತದು. ಎಮ್ಮಿಗಿದ್ದಟ್ಟು ಬುದ್ಧಿ ನಮ್ಮ ಮಂದಿಗಿತ್ತಂತಂದ್ರೆ ಜಗತ್ತು ಎಷ್ಟು ಸುಧಾರಣೆ ಆಕೈತೈತಿ. ಇದು ತಿಂತೈತ್ರಿ, ರೊಕ್ಕ ಕೊಟ್ಟು ಕಿಶದಾಗ ಇಟ್ಕೊಂಡು ತಿಂತೈತಿ. ಮತ್ತೊಂದ್ ದಿವಸ ಹಿಂಗ ಬ್ರಷ್ ಹಿಂಗ್ ಮಾಡಿದ್ನಂದ್ರ ಅಚ್ಚಿಕ ಹೋಗಿಬಿಡ್ತೈತಿ, ಒಳಗೆ ಬರುದೇ ಇಲ್ಲ, ಕ್ಯಾನ್ಸರ್ ಆಗಿ ಮಾಡ್ದ ಬಿಡ್ತೈತಿ. ತಾವು ಒಕ್ಕಲಿಗರದ್ರಿ, ಅದಕ್ಕೆ ನಾ ಈ ಮಾತು ಹೇಳಕತ್ತೀನಿ ನಿಮ್ಗೆ. ನಮ್ಮ ಮನಿ ಒಕ್ಕಲಿಗರ ಮನಿ ಹೆಂಗಿರ್ಬೇಕು, ಹೌದಾ? ಒಕ್ಕಲಿಗರ ಮನಿ ಅಂದ್ರ ಕಾಳ ಕಡಿ ನಿಟ್ಟಿರ್ಬೇಕು ಮನ್ಯಾಗ. ಮನಿಗ್ ಹತ್ತು ಸಾಮಾನೆಲ್ಲ ಹೊಲ್ದಾಗ ಇರ್ಬೇಕು. ನಿಮ್ ಮನಿಗೆ ಏನೇನ್ ಬೇಕಾಕವಲ್ಲ ಅವ್ನ ಹೊಲ್ದಾಗ ಬೆಳ್ಕೊಳ್ಳೋ ಪ್ರಯತ್ನ ಮಾಡ್ಬೇಕು. ಕೊಂಡ್ಕೊಂಡ್ ಬಂದ್ ತಿಂದವ್ರ ಅವ್ರೇನು ಒಕ್ಕಲಿಗರ ಆಗುಲ್ಲ. ಅಡಿಗೆ ಮನ್ಯಾಗ ಏಸ ಬರೇ ನಮ್ಗ ಬರೇ ಅನ್ನ ಗೋಧಿ ಉಂಡೆ ಎಂದರ ಸಂಸಾರ ಮಾಡಕ್ ಆಕೈತನ್ರಿ? ನಿಮ್ಗ ರೇಷನ್ದಾಗ ಸಿಗುದೇನಪ್ಪ? ಗೋಧಿ ಅಕ್ಕಿ. ಇವನ್ ತಿಂದವ್ರು, ಈ ಗೋಧಿ ಅಕ್ಕಿ ತಿಂದವ್ರ ಹಾಳಾದವ್ರು. ನಾವ್ ಮೊದಲು ಬರೀ ಹಬ್ಬ ಉಣ್ಣಿಗೆ ಅಟ್ಟ ಗೋಧಿ ಉಣ್ತಿದ್ದೀವಿ, ದಿನ ಗೋಧಿ ತಿಂದ ದವಾಖಾನಿಗೆ ಹೊಂಟಾವು. ನಿಮಗ್ ಬೇಕಂದ್ರ ಒಂದ್ ರೊಟ್ಟಿ ತುಣಕ, ಒಂದ್ ಗೋಧಿ ಚಪಾತಿ ತುಣಕ, ಎರಡು ನೀರ್ನಾಗ ಹಾಕ್ರಿ, ಯಾವಾಗ ಮೊದಲು ಕರಗ್ತೈತಿ ನೋಡ್ರಿ.
ಚಪಾತಿ ಕರಗ್ತೈತಿಲ್ಲ ಮೊದಲ ಮೂವತ್ತಿಲ್ಲ, ರೊಟ್ಟಿ ಕರಗ್ತೈತಿ, ಚಪಾತಿ ಕರಗುದಿಲ್ಲ. ಇವು ಎರಡು ತಿಂದು ನೋಡ್ರಿ, ರೊಟ್ಟಿ ಮೊದಲು ಕರಗ್ತಂದ್ರ ನಿಮ್ ಪ್ರಕೃತಿ ಚಲೋ. ಯಾವ್ದು ಬೇಕು ಕರಗ್ತೈತೆ ಅದು ನಿಮ್ಮನ್ ಚಲೋ ಇಡ್ತೈತೆ. ದಿನ ಉಣ್ಣೋದಲ್ಲ ಅದು ಗೋಧಿ, ಬರೇ ಗೋಧಿಲಿ ಆಕೈತನ್ ನೋಡ್ರಿ. ಅಡಿಗೆ ಮನ್ಯಾಗ ಹೋಗಿ ಜೀರಿಗೆ ಬೇಕಾಕೈತಿ, ಸಾಸಿವೆ ಬೇಕಾಕ್ಕವು, ಅರಿಶಿಣ ಪುಡಿ ಬೇಕಾಕೈತಿ, ಮಸಾಲೆ ಬೇಕಾಕೈತಿ, ಖಾರ ಬೇಕಾಕೈತಿ, ಎಣ್ಣೆ ಬೇಕಾಕೈತಿ, ತರಕಾರಿ ಬೇಕಾಕ್ಕವು, ಎಲ್ಲ ಪ್ರಕಾರದ ತರಕಾರಿ, ಅಕಡಿ ಕಾಳು ಬೇಕಾಕ್ಕವು. ಬರೇ ಗೋಧಿ ಅಕ್ಕಿಲೆ ಅಡಿಗೆ ಹಾಕಿತ್ತಂದ್ರೆ ಯಾರು ಬೇಕಾದ್ರೆ ಹೇಳ್ರಿ ಅವ್ವ ನೋಡು ನನಗ, ಇವೆಲ್ಲ ಬೇಕಾಗಂಗಿಲ್ಲ. ಮತ್ತೆ ಒಕ್ಕಲಿಗರ ಅಂತೀರಿ, ಇವನ್ನೆಲ್ಲ ಕೊಂಡ್ಕೊಂಡ ಬರ್ತೀನಿ ಅಂತೀರಿ, ಮತ್ತೆ ನಿಮ್ಗೇನು ಒಕ್ಕಲಿಗರ ಅನ್ಬೇಕು? ಬೆಳಗ್ಗೆ ಇವನ್ನೆಲ್ಲ ಹಾಕ್ಬೇಕು. ಮೊದಲು ಜೋಳದಾಗ ಹಾಕ್ತಿದ್ಲ ಕುಷ್ಬಿನೂ ಹಾಕ್ತಿದ್ರಿ, ಒಂದ್ ಸಾಲ ಕಡ್ಲೆ ಹಾಕ್ತಿದ್ರಿ, ಒಂದ್ ಸಾಲ ಅಗಸಿ ಹಾಕ್ತಿದ್ರಿ ಅಕಡಿ. ಯಾಕಂದ್ರೆ ಎಡ್ಕುಂಟ ಆಗೋದ್ರಾಗ ಖುಷಿ ಬಲ್ತಿರ್ತಿದ್ದಿಲ್ಲ ಏನ. ಅವಾಗ ನಮ್ಮ ಮನೆಗೆ ಎಣ್ಣೆ ಹಾಕಿತ್ತು ಹಿಂಡಿಗೆ. ಅಗಸಿ ಹಿಂಡಿ ಐತಲ್ರಿ ಅವ, ಅಗಸಿ ಹಿಂಡಿ ಯಾರು ದಿನ ಉಣ್ತಾರಲ್ಲ ಅವ್ರಿಗೆ ಈ ಮೊಳಕಾಲ್ ನೋವು ಅದಾವಲ್ಲ ಅವು ಎಂದೂ ಆಗೋದಿಲ್ಲ. ಯಾಕಂದ್ರ ಗ್ರೀಸಿಂಗ್ ಮಾಡಕ್ ಅವು ಬೇಕಾಕತಿ ಎಣ್ಣೆ, ಅಗಸಿ ಎಣ್ಣೆ. ಆಮ್ಯಾಗ ಅಗಸಿಯಾಗ ಅತ್ಯಂತ ಅಪರೂಪದ ಜೀವಸತ್ವಗಳದಾವ. ಕಡ್ಲಾಗೂ ಹಂಗದಾವ, ಎಲ್ಲದಾಗೂ ಅದಾವ. ಅದ್ರ ಕೂಡ ಒಂದ್ ಜರ ಮೊಸರ ಮಜ್ಜಿಗೆ ಹಾಲ ಇತ್ತಂತಂದ್ರ ಸ್ವರ್ಗ ರೀ ಮನಿ. ಇಷ್ಟೆಲ್ಲ ಮನಿಗೆ ಬೇಕಾಕ್ಕವು. ಆದ್ರ ನಾವು ಬರೇ ಅಕ್ಕಿ ಗೋಧಿಯಿಂದ ಬೆನ್ನ ಹತ್ತಾಕತ್ತೀವಿ. ಇವನ್ನೆಲ್ಲ ನಮ್ಮ ಹೊಲ್ದಾಗ ಬೆಳ್ಕೋಬೇಕು. ಮತ್ ಚಲೋ ನಿಮ್ಮ ಮನಿ ಪೂರ್ತಕ ಒಂದ್ ಮೂಲ್ಯಾಗ ಗೊಬ್ಬರ ಹಾಕಿ, ಯಾವ್ದ ಯೂರಿಯಾ ಹಾಕ್ಲಾರ್ದ, DAP ಹಾಕ್ಲಾರ್ದ ಮನಿ ಪೂರ್ತಕ ಬೆಳ್ಕೋರಿ. ಮಂದಿನ ಕೊಲ್ಲಾಕಿರ್ತೈತಲ್ಲ, ಬೇಕಾದ ಹಾಕ್ರಿ ಕೊಲ್ರ, ಲೈಸೆನ್ಸ ಕೊಟ್ಟಾರ ಎಲ್ಲರಿಗೆ. ನೀವರ ಬದುಕು ಪ್ರಯತ್ನ ಮಾಡ್ರಲ್ಲ. ಆಮ್ಯಾಗ ಇನ್ನೊಂದು ಹೇಳನ್ರಿ, ನಿಮ್ಮ ಹೊಲಕ್ಕ ಈ ಗೊಬ್ಬರ ಹಾಕಿದ್ರಿ ಅಂದ್ರ ಸಗಣಿ ಗೊಬ್ಬರ ಆಗ್ಲಿ, ಈ ಸಗಣಿಯಿಂದ ತಯಾರು ಮಾಡಿದಂತ ಜೀವಾಮೃತ ಆಗ್ಲಿ, ಗೋಕೃಪಾಮೃತ ಆಗ್ಲಿ, ಇಂಥವ್ನ ಯಾವ್ದನ್ನಾರು ಹೊಡೆದಿದ್ರಿ ಹಾಕಿದ್ರಿ ಅಂದ್ರ ಮಣ್ಣ ಈ ಇಬ್ಬನಿ ಬೀಳ್ತೈತಲ್ಲ ಮುಂಜಾನೆ, ಆ ಇಬ್ಬನಿನ ಹೀರ್ಕೊಂತೈತೆ. ಮಳಿ ನೀರಿನ ಅಪೇಕ್ಷೆ ಮಾಡೋದಿಲ್ಲ, ಇಬ್ಬನಿ ನೀರಿನ.